ಕಾಮನಬಿಲ್ಲು Kuvempu ಅವರು ಬರೆದಿರುವಂತಹ ಈ ಸುಂದರವಾದ ಹಾಡು. ಪುಟಾಣಿ ಮಕ್ಕಳೇ, ಇದು ಎರಡನೇ ತರಗತಿ ಕನ್ನಡ, ಎರಡನೇ ತರಗತಿ nali kali kannada ಎರಡನೇ ತರಗತಿ ಭಾಗ ಎರಡು ಅಲ್ಲಿ ಬರ್ತಾ ಇರುವಂತಹ ಪದ್ಯ ಕಾಮನಬಿಲ್ಲು. ಈ ಕಾಮನಬಿಲ್ಲು ಪದ್ಯವನ್ನು ರಾಷ್ಟ್ರಕವಿ Kuvempu ಅವರು ಬರೆದಿದ್ದಾರೆ. ಅತ್ಯಂತ ಸುಂದರವಾದ ಈ ಕಾಮನಬಿಲ್ಲು ಹಾಡನ್ನು ಕೇಳೋಣ. ಕಾಮನಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ. ಕಾಮನಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ. ಬಣ್ಣಗಳೇಳನು ತೋರಣ ಮಾಡಿದೆ, ಕಂದನ ಕಣ್ಣಿಗೆ ಚಂದವ ನೋಡಿದೆ. ಬಣ್ಣಗಳೇಳನು ತೋರಣ ಮಾಡಿದೆ, ಕಂದನ ಕಣ್ಣಿಗೆ ಚಂದವ ನೋಡಿದೆ. ಹಣ್ಣಿನ ಹೂವಿನ ಹೊನ್ನನು ಕೂಡಿದೆ, ಮಕ್ಕಳಿಗೋ ಕುಳಿಯಾಟವ ನೋಡಿದೆ. ಕಾಮನಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ. ತೆಂಗಿನ ತೋಟ ಬುಡದಲ್ಲಿ ಮೂಡಿದೆ, ಭೂಮಿಗೆ ಬಾನಿಗೆ ಸೇತುವೆ ಹೂಡಿದೆ. ತೆಂಗಿನ ತೋಟ ಬುಡದಲ್ಲಿ ಮೂಡಿದೆ, ಭೂಮಿಗೆ ಬಾನಿಗೆ ಸೇತುವೆ ಹೂಡಿದೆ. ಕಾಮನಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ. ಕಾಮನಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ. ಕಾಮನಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ. ಪುಟಾಣಿ ಮಕ್ಕಳೇ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಷ್ಟ್ರಕವಿ Kuvempu ಅವರು ಬರೆದಿರುವಂಥ ಈ ಕಾಮನಬಿಲ್ಲು ಈ ಹಾಡು ನಿಮಗೂ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ನಮ್ಮ channel Ram Raj kids T V ಈ ಒಂದು ಹೊಸ ಚಾನಲನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ರೀತಿ ಹತ್ತು ಹಲವು ಪದ್ಯಗಳನ್ನು, ರೈಮ್ಸ್ಗಳನ್ನು, ಕನ್ನಡದ ಹಾಡುಗಳನ್ನು ನಿಮಗೋಸ್ಕರ ತರಲಿಕ್ಕೆ.